ಶ್ರೀನಿವಾಸ ವೆಂಕಟರಮಣ ಗೋವಿಂದ ಕೋಲೆ, ಶ್ರೀನಿವಾಸ ವೆಂಕಟರಮಣ ಗೋವಿಂದ ಕೋಲೆ, ಮರ್ತ್ಯಲೋಕದಿ ಲೀಲೆಯ ತೋರಿದ ಕೋಲನ್ನ ಕೋಲೆ, ಕೋಲನ್ನ ಕೋಲೆ, ಮುಕುಂದನ ಮದುವೆಗೆ ಸುರಮುನಿಗಳು ಬಂದಿಹರು ಕೋಲೆ, ಮುಕುಂದನ ಮದುವೆಗೆ ಸುರಮುನಿಗಳು ಬಂದಿಹರು ಕೋಲೆ, ಬ್ರಹ್ಮವಾಯುಗಳು ಕಂಕಣ ಬದ್ಧರಾಗಿ ನಿಂತಿಹರು ಕೋಲೆ, ನಿಂತಿಹರು ಕೋಲೆ, ಶ್ರೀನಿವಾಸ ವೆಂಕಟರಮಣ ಗೋವಿಂದ ಕೋಲೆ, ಮರ್ತ್ಯಲೋಕದಿ ಲೀಲೆಯ ತೋರಿದ ಕೋಲನ್ನ ಕೋಲೆ, ಕೋಲನ್ನ ಕೋಲೆ. ಹರೇ ಶ್ರೀನಿವಾಸ.
ಅದೇ.
ತಾವು ನಮ್ಮ ಪ್ರಶ್ನೆಗೆ ನಿಮ್ಮ ಉತ್ತರ ರಸಪ್ರಶ್ನೆ, ಶ್ರೀನಿವಾಸ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಾವು ಬಂದಿದ್ದೀರಿ. ತಮ್ಮ ಹೆಸರನ್ನು ಹೇಳ್ಬಿಡಿಮ್ಮ.
ರೂಪಾ ಕೇಶವಾಚಾರ್ಯ ಜಾಗೀರ್ದಾರ್.
ರೂಪಾ ಕೇಶವಾಚಾರ್ಯ ಜಾಗೀರ್ದಾರ, ಜೋರಾಗಿ ಹೇಳಬೇಕು.
ಜಾಗೀರ್ದಾರ್.
ಈಗ ತಮಗೆ ಶ್ರೀನಿವಾಸ ಕಲ್ಯಾಣದಲ್ಲಿ ಪ್ರಶ್ನೆಗಳನ್ನು ಕೇಳಲಿಕ್ಕೆ ಶುರು ಮಾಡಲ?
ಹ್ಞೂ. ಹ್ಞೂ, ಸರಿ, ಕೇಳಿ.
ರೆಡಿಯಾಗಿದ್ದೀರಾ? ಇದು ಶ್ರೀನಿವಾಸ ಕಲ್ಯಾಣ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮ. ಸೂತ ಮುನಿಗಳು ಶ್ರೀ ವೆಂಕಟೇಶ ಮಹಾತ್ಮೆಯನ್ನು ಯಾರಿಂದ ತಿಳಿದುಕೊಂಡಿದ್ದರು? ಸೂತ ಮುನಿಗಳು ಶ್ರೀ ವೆಂಕಟೇಶ ಮಹಾತ್ಮೆಯನ್ನು ಯಾರಿಂದ ತಿಳಿದುಕೊಂಡಿದ್ದರು?
ಹ್ಞೂ. ಗುರುಗಳಾದ ಶ್ರೀ ವೇದವ್ಯಾಸರಿಂದ ತಿಳಿದುಕೊಂಡಿದ್ದರು. ಶ್ರೀ ವೇದವ್ಯಾಸರಿಂದ ತಿಳಿದುಕೊಂಡಿದ್ದರು.
ಗುರುಗಳಾದ ಶ್ರೀ ವೇದವ್ಯಾಸರಿಂದ ತಿಳಿದುಕೊಂಡು. ಸರಿಯಾದ ಉತ್ತರ. ಇನ್ನು ತಮಗೆ ಎರಡನೇ ಪ್ರಶ್ನೆ. ಕೊರವಂಜಿಯಾದ ಗೋವಿಂದನು ಮೈಗೆ ಏನನ್ನು ಉಟ್ಟಿದ್ದನು?
ಹರಕು ಸೀರೆ ಕುಪ್ಪಸವನ್ನು ತೊಟ್ಟಿದ್ದರು.
ಮತ್ತು ಏನು ವೇಷ ಹಾಕೊಂಡಿದ್ದ ಪರಮಾತ್ಮ?
ಕೊರವಿ ವೇಷವನ್ನು.
ಕೊರವಂಜಿ ವೇಷವನ್ನು ಹಾಕಿಕೊಂಡು ಮೈಗೆ ಹರಕು ಸೀರೆ, ಯಾಕೆಂದರೆ ಏನೋ ಇದು ಇಲ್ಲ ಅನ್ನೋ ಥರ ಅಲ್ಲಿ ವೇಷವನ್ನು ಹಾಕಿಕೊಂಡು ಎಲ್ಲಿ ಬರ್ತಾನೆ?
ಕೊರವಿ ವೇಷವನ್ನು, ಸೀರೆಯನ್ನು ಇಟ್ಟುಕೊಂಡು. ಹ್ಞೂ.
ಗಗನರಾಜನ ಪುರಕ್ಕೆ ಬರ್ತಾನೆ ಅಲ್ವಾ? ಈ ರೀತಿ ಅವನು ಕಪಟ ನಾಟಕ ಸೂತ್ರಧಾರಿ, ಸಾಮಾನ್ಯ ಅಲ್ಲ. <laughs> ಓಕೆ.
ಸರಸದಿ ಬೇಟೆಗೆ ಹೊರಟವಗೆ ಸರಸಿ ಜಾಕ್ಷಿಯಳ ಕಂಡವಗೆ, ಸರಸದಿ ಬೇಟೆಗೆ ಹೊರಟವಗೆ ಸರಸಿ ಜಾಕ್ಷಿಯಳ ಕಂಡವಗೆ, ಮರುಳಾಟದಿ ತಾ ಪರವಶನಾಗುತ ಕೊರವಿ ವೇಷವತ ಧರಿಸಿದವಗೆ ಮಂಗಳಂ ಜಯ ಮಂಗಳಂ, ಮಂಗಳಂ ಜಯ ಮಂಗಳಂ. ಈ ರೀತಿ ಕೊರವಂಜಿ ವೇಷವನ್ನು ಹಾಕಿಕೊಂಡು ಅಲ್ಲಿ ಬರ್ತಾನೆ ಪರಮಾತ್ಮ ಅಲ್ವಾ? ಮುಂದಿನ ಪ್ರಶ್ನೆ ತಮಗೆ. ತನ್ನ ಪುತ್ರನು ಸತ್ಯಲೋಕದ ಅಧಿಪತಿಯೂ ಆದ ಬ್ರಹ್ಮದೇವರನ್ನು ತನ್ನ ಮದುವೆಗಾಗಿ ಕರೆದುಕೊಂಡು ಬರಲು, ಅಂದ್ರೆ ಯಾರನ್ನಾರು ಕಳಿಸ್ಬೇಕಲ್ವಾ, ಹಾಗೆ ಆಹ್ವಾನ ಪತ್ರಿಕೆಯೊಂದಿಗೆ ಶ್ರೀನಿವಾಸನು ಯಾರನ್ನು ಕಳುಹಿಸಿದನು?
ಗರುಡನ ಗರುಡನನ್ನು ಬ್ರಹ್ಮದೇವರ ಕಡೆಗೆ ಕಳಿಸಿಕೊಟ್ಟರು.
ಜೋರಾಗಿ. ಗರುಡನನ್ನು ಆಹ್ವಾನ ಪತ್ರಿಕೆಯೊಂದಿಗೆ ಬ್ರಹ್ಮನಲ್ಲಿ ಕಳುಹಿಸಿದನು.
ಬ್ರಹ್ಮದೇವರು ಕಳಿಸಿದರು.
ಅಂದರೆ ಬ್ರಹ್ಮದೇವರನ್ನ ಕರಿಬೇಕಾಗಿರುತ್ತದೆ. ಆವಾಗ ಯಾರನ್ನ? ಗರುಡ ದೇವರನ್ನ ಕಳಿಸ್ಕೊಡ್ತಾರೆ. ಇಲ್ಲಿ ನೋಡ್ರಿ, ತನ್ನ ಪುತ್ರನು ಸತ್ಯಲೋಕದ ಅಧಿಪತಿಯೂ ಆದ ಬ್ರಹ್ಮದೇವರನ್ನು ತನ್ನ ಮದುವೆಗಾಗಿ ಕರೆದುಕೊಂಡು ಬರಲಿಕ್ಕೆ ಆಹ್ವಾನ ಪತ್ರಿಕೆಯೊಂದಿಗೆ, ಅಂದ್ರೆ ಏನು, ಮದುವೆ ವೆಡ್ಡಿಂಗು, <laughs> ಅದರ ಜೊತೆಗೆ ಗರುಡ ದೇವರನ್ನ ಕಳಿಸಿಕೊಡ್ತಾರೆ.
ದೇವರನ್ನು. ಹಾಂ.
ಇನ್ನ ತಮಗೆ ಕೊನೆ ಪ್ರಶ್ನೆ. ಸರಿಯಾದ ಉತ್ತರ ಸರಿಯಾಗಿ ಹೇಳ್ತಾ ಇದ್ದೀರಿ ಮತ್ತು ಶ್ರೀನಿವಾಸ ಕಲ್ಯಾಣಕ್ಕೆ ಬಂದಿದ್ದೀರಿ. ತುಂಬ ಚೆನ್ನಾಗಿ ರೆಡಿಯಾಗಿ ಬಂದಿದ್ದೀರಾ, ಸಂತೋಷಕರವಾಗಿದೆ. ಇನ್ನು ಕೊನೆ ಪ್ರಶ್ನೆ ತಮಗೆ, ತಾವೇನಾದ್ರು ಹೇಳಬೇಕು ಅಂತ ಏನಾರು ಇದನ್ನ ಶ್ರೀನಿವಾಸ ಕಲ್ಯಾಣದ ಬಗ್ಗೆ ಏನಾದರೂ ಒಂದು ತಿಳ್ಕೊಂಡಿದ್ರೆ ಹೇಳ್ಬೋದು.
ಇಲ್ಲ ಇಲ್ಲ, ಏನಿಲ್ಲ, ಅದೇ ಭಕ್ತಿನೇ ಒಂದು, ಮತ್ತೇನು.
ಭಕ್ತಿ ಹೌದು, ಪರಮಾತ್ಮನಿಗೆ ಭಕ್ತಿನೇ ಬೇಕು. ಯಾಕೆಂದರೆ ನಾವು ಅವನು ಇಲ್ಲಿ ಮರ್ತ್ಯಲೋಕಕ್ಕೆ ಬಂದು ಅವನು ತನ್ನ ಮದುವೆನ ಹವಣಿಸ್ಕೊಂಡ. ಯಾರಿಗೋಸ್ಕರ? ತಾಯಿ ಬಕುಳಾದೇವಿಗೋಸ್ಕರ ಅಲ್ವಾ? ಅಷ್ಟು ಕೃಷ್ಣಾವತಾರದಲ್ಲೇ ಬೇಕಾದಷ್ಟು ಮದುವೆಗಳನ್ನು ಮಾಡ್ಕೊಂಡ್ರು ಒಂದಕ್ಕೂ ಆಕೆ ಅಟೆಂಡ್ ಆಗಿರಲಿಲ್ಲ.
ಹ್ಞೂ.
ಹಂಗೆ ಹೋಗಿ ಮದುವೆ ಆದ, ಕಿಡ್ನ್ಯಾಪ್ ಮಾಡ್ಕೊಂಡು ಹೋದ, ಹಿಂಗೆಲ್ಲ ಇರುತ್ತೆ. ಈ ಕೊನೆಯಲ್ಲಿ ಏನು ಮಾಡ್ದ ಅಂದರೆ ಪರಮಾತ್ಮ, ನಿನಗೆ ನೀ ಏನು ಯೋಚನೆ ಮಾಡಬೇಡ, ಅದಕ್ಕಾಗಿ 28ನೇ ಕಲಿಯುಗದಲ್ಲಿ ನಾನು ಮದುವೆಯನ್ನು ಹವಣಿಸ್ಕೋತೀನಿ ಅಂತ ಹೇಳಿಬಿಟ್ಟು ಅದಕ್ಕೋಸ್ಕರ ಮಾಡ್ಕೊಂಡ. ಇನ್ನು ಕೊನೆ ಪ್ರಶ್ನೆಗೆ ಬರೋಣ. ಮದುವೆಯಾದ ಎಷ್ಟು ತಿಂಗಳುಗಳವರೆಗೆ ನಾನು ಶೇಷಾದ್ರಿಯನ್ನು ಏರೋದಿಲ್ಲ?
ಮದುವೆಯಾದ 6 ತಿಂಗಳವರೆಗೆ ಶೇಷಾದ್ರಿ ಬೆಟ್ಟವನ್ನು ಏರುವುದಿಲ್ಲ ಎಂದು ಹೇಳಿ.
ಮದುವೆಯಾದ ಏರೋದಿಲ್ಲ ಅಂತ ಅವರು.
6 ತಿಂಗಳವರೆಗೆ ಶಪಥ ಮಾಡಿ.
ಶ್ರೀನಿವಾಸ ದೇವರು ಪ್ರಶ್ನೆ ಕೇಳೋದ್ರಲ್ಲೇ ಬಂತು ಉತ್ತರ. ಅಂದ್ರೆ ಅಷ್ಟು ಚೆನ್ನಾಗಿ ನೀವು ಶ್ರೀನಿವಾಸ ಕಲ್ಯಾಣವನ್ನ ತಿಳ್ಕೊಂಡಿದ್ದೀರಾ. ಮದುವೆಯಾದ ಎಷ್ಟು ತಿಂಗಳ ವರೆಗೆ ನಾನು ಶೇಷಾದ್ರಿಯನ್ನು ಏರುವುದಿಲ್ಲ ಅಂತ ಶ್ರೀನಿವಾಸ ಹೇಳ್ತಾನೆ. ಅದಕ್ಕೆ 6 ತಿಂಗಳು ಅಂತ ಹೇಳಿ ಶೇಷಾದ್ರಿ ಬೆಟ್ಟವನ್ನು ಏರಬಾರ್ದು ಅಂತ ಈಗಲೂ ನಿಯಮ ಇದೆ ನೋಡಿ.
6 ತಿಂಗಳವರೆಗೆ.
ಅದು ಏನಂದ್ರೆ ಮದುವೆ ಆಗಿ 6 ತಿಂಗಳವರೆಗೂ ಬೆಟ್ಟ ಹತ್ತಬಾರ್ದು ಅಂತ. ಆ ರೀತಿ ಅದನ್ನ ಶ್ರೀನಿವಾಸನು ತಾನು ಇಲ್ಲಿ ಮರ್ತ್ಯಲೋಕಕ್ಕೆ ಬಂದಿರೋದ್ರಿಂದ ತಾನು ಅದರಂತೆ ಕಪಟ ನಾಟಕ ಸೂತ್ರಧಾರಿ ಮಾಡಿ ತಿಳಿಯದೋ ನಿನ್ನಾಟ
ಹ್ಞೂ.
ಹೊಳೆವ ನೀರೊಳು ಗೆಲುವ ಮೋರೆಯ ನೆಲವ ನೋಡುತ್ತ ಸುಳಿವ ಕಂಬದಿ ಇಳೆಯ ನಳಿಯುವ ಬಳಿರೆ ಭಾರ್ಗವ ಕೊಳಲ ಛೇದಿಸಿ ಕೊಳಲ ಧ್ವನಿಗೆ ನಳಿನ ಮುಖಿಯರ ನಾಚಿಸುವ ಬಲು ಹಯದಳದ ಬಹು ಹವಣೆಗಾರನೆ ತಿಳಿಯದೋ ನಿನ್ನಾಟ ತಿರುಪತಿಯ ವೆಂಕಟ. ಹರೇ ಶ್ರೀನಿವಾಸ. ತಾವು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿದ್ದಕ್ಕೆ ತಮಗೆ ವಿದ್ಯಾಲಯದಿಂದ ಅನಂತ ಅನಂತ ನಮಸ್ಕಾರಗಳಮ್ಮ.